ಹಿಮ್ಮಡಿ ಕೆಳಗಡೆ ನೋವು ಬರುತ್ತೆ, ಹಿಮ್ಮಡಿ ಮೇಲ್ಗಡೆ ನೋವು ಬರುತ್ತೆ. ಅದು ಬರೋದು ಮಾತ್ರ typically it is a lifestyle problem. It is because of lifestyle. ಅಂದ್ರೆ ಆ, ಕಾಲಿಂದ ಅದು ಹಾರ್ಟಿಗೆ ಪಂಪ್ ಮಾಡುವಷ್ಟು ಶಕ್ತಿ ಹೊರಟೋಗುತ್ತೆ ಅದಕ್ಕೆ. ನಿಧಾನಕ್ಕೆ ಕಾಲಲ್ಲಿ ಊತ ಬರೋದು, ಊತ ಬಂದು ಕಾಲಲ್ಲಿ ಅಲ್ಸರ್ ಆಗೋದು, ಈ ಥರದ್ದೆಲ್ಲ ಆಗುತ್ತೆ.
ಹಿಮ್ಮಡಿ ನೋವು ಅಂದ್ರೆ ಏನು, ಯಾಕೆ ಬರುತ್ತೆ? ಕೆಲವರು ಹೈ ಹೀಲ್ ಹಾಕ್ತಾರೆ, ಸೊ ಅದರಿಂದ ಕೂಡ ಬರೋ ಚಾನ್ಸಸ್ ಇರುತ್ತೆ. ಏನೆಲ್ಲ?
ಹಿಮ್ಮಡಿ ನೋವು ಬರೋದು ಜನರಲಿ ಲೈಫ್ ಸ್ಟೈಲ್ ಇಶ್ಯೂಸಿಂದನೇ ಜನರಲಿ ಬರೋದು ಮೋಸ್ಟ್ ಆಫನ್, because ಈ ಹೈ ಹೀಲ್ ಹಾಕೋದು is a is a major issue, because ಬರೀ ಹೈ ಹೀಲ್ ಅಂತಲೇ ಅಲ್ಲ, even whether it is men also, ಅದು heel and the consistency of the heel, because the hard heels ಹಾಕೊಂಡಾಗ, ಎಸ್ಪೆಷಲಿ ನಾವು ಜಾಸ್ತಿ ಹೊತ್ತು ಆ ಥರ ಆ ಪೊಸಿಷನಲ್ಲಿ ನಿಂತ್ಕೊಂಡಾಗ ಹಿಮ್ಮಡಿಯಲ್ಲಿ ಬೇರೆ ಬೇರೆ ಥರದ್ದು ನೋವುಗಳು ಕಾಣ್ಕೊಳ್ಳುತ್ತೆ. ಹಿಮ್ಮಡಿ ಕೆಳಗಡೆ ನೋವು ಬರುತ್ತೆ, ಹಿಮ್ಮಡಿ ಮೇಲ್ಗಡೆ ನೋವು ಬರುತ್ತೆ, ಈ ಥರ ಬೇರೆ ಬೇರೆ ಕಾರಣದಿಂದ ಆ, ನೋವು ಕಾಣ್ಕೊಳ್ಬೋದು. ಸೊ ಅದಕ್ಕೆ ಅಡಿಕ್ವೇಟ್ ಆಗಿ footwear modification I think is the most important thing. ಅದಕ್ಕೆ ಕರೆಕ್ಟಾಗಿರೋ ಸಾಫ್ಟ್ ಸೋಲ್ ಫುಟ್ವೇರ್ ಹಾಕೊಂಡು ಅದಕ್ಕೆ ರೆಗ್ಯುಲರ್ ಆಗಿ ಸ್ಟ್ರೆಚಿಂಗು, ಸ್ವಲ್ಪ ಬಿಸಿನೀರು ಕಾವು ಇದನ್ನ ಕೊಟ್ಟರೆ most often the pain will subside on its own. But ಅದು ಬರೋದು ಮಾತ್ರ typically it is a lifestyle problem. It is because of a lifestyle issue.
ಕೆಲವ್ರಿಗೆ ಕಾಲ್ಗಳಲ್ಲಿ ನರಗಳೇನು ದಪ್ಪ ದಪ್ಪವಾಗಿರುತ್ತೆ, ಅದು ನೋಡಿದ್ರೆ ಕೂಡ ಕಾಣಿಸುತ್ತೆ ಹೊರಗೆ. ಸೊ ಅದು ಏನ್ ಸಮಸ್ಯೆಯಿಂದ?
ಅದು ವ್ಯಾರಿಕೋಸ್ ವೇನ್ಸ್ ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ಆ, ರಕ್ತನಾಳಗಳು, ಆ, ಆ ರಕ್ತನ ನಾವು ಕಾಲಿಂದ ವಾಪಸ್ ಹಾ- ನಮ್ಮ ಹೃದಯಕ್ಕೆ ಏನು ತಗೊಂಡು ಹೋಗ್ತಾ ಇರುತ್ತೆ ರಕ್ತನಾಳಗಳು, ಆ ರಕ್ತನಾಳಗಳು ಸಮ್ಟೈಮ್ಸ್ ಬಿಕಮ್ ಇನ್ಕಾಂಪಿಟೆಂಟ್. ಅಂದ್ರೆ ಆ ಕಾಲಿಂದ ಅದು ಹಾರ್ಟಿಗೆ ಪಂಪ್ ಮಾಡುವಷ್ಟು ಶಕ್ತಿ ಹೊರಟೋಗುತ್ತೆ ಅದಕ್ಕೆ. ಸೊ ಅದು ಆದಾಗ ವೆರಿಕೋಸ್ ವೇನ್ಸ್ ಅಂತ ಆಗುತ್ತೆ. ಅಗೇನ್ ಟು ಸಮ್ ಎಕ್ಸ್ಟೆಂಟ್ ಅದು ವಯಸ್ಸಾದ್ಮೇಲೆ ಎಲ್ಲರಲ್ಲೂ ಆಗೋದು, ಬಟ್ ಕೆಲವೊಬ್ರಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಅದು ರಕ್ತನಾಳಗಳು ವಾಪಸ್ ಅದು ಹಾರ್ಟಿಗೆ ಹೋಗೋದನ್ನ ಆ, ಅದು ಮಾಡೋಕ್ ಆಗ್ಲಿಲ್ಲ ಅಂದ್ರೆ ನಿಧಾನಕ್ಕೆ ಕಾಲಲ್ಲಿ ಊತ ಬರೋದು, ಊತ ಬಂದು ಕಾಲಲ್ಲಿ ಅಲ್ಸರ್ ಆಗೋದು, ಈ ಥರದ್ದೆಲ್ಲ ಆಗುತ್ತೆ. So majority of the ಪೇಷಂಟ್ಸಲ್ಲಿ ನಾವು ಏನು ಮಾಡೋ ಅವಶ್ಯಕತೆ ಇರಲ್ಲ. ಅದಕ್ಕೆ ಸಿಂಪಲ್ ಪ್ರಿಕಾಷನ್ಸ್ ಅಂದರೆ ಅದಕ್ಕೊಂದು ಸ್ಟಾಕಿಂಗ್ಸ್ ಅಂತ ಹೇಳ್ತೇವೆ ನಾವು. ಅಂದರೆ ಟೈಟ್ ಆಗಿರೋ ಒಂದು ಸಾಕ್ಸ್ ಬರುತ್ತೆ, ಆ ಸಾಕ್ಸನ್ನು ಹಾಕೊಂಡು ಅದನ್ನು ಕರೆಕ್ಟಾಗಿ ಕಂಪ್ರೆಸ್ ಮಾಡಿದರೆ that will generally be enough. ಕೆಲವೊಬ್ಬರಿಗೆ ಅದನ್ನು ಹಾಕ್ಬಿಟ್ಟು ಆಗದೇ ಇರೋರಿಗೆ ಕಾಲಲ್ಲಿ ತುಂಬ ಸ್ವೆಲ್ಲಿಂಗ್ ಬಂದು ಕಾಲಲ್ಲಿ ಏನಾದರೂ ಅಲ್ಸರು ಆ ಥರದ್ದು ಏನಾದರೂ ಬಂದರೆ ಅದಕ್ಕೆ ಸುಮಾರು ವೆರೈಟೀಸ್ ಆಫ್ ಟ್ರೀಟ್ಮೆಂಟ್ ಇದೆ ಇವತ್ತಿನ ದಿನಕ್ಕೆ. ಲೇಸರು, ಮಿನಿಮಲಿ ಇನ್ವೇಸಿವ್ ಟ್ರೀಟ್ಮೆಂಟ್ಸ್ ಎಲ್ಲ ಬರುತ್ತೆ. They generally issue will take care of the problem.